ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಿರೋದು. Twenty twenty four R one five V four M ಹೆಂಗಿದೆ ನೋಡಿ, ಫುಲ್ ಜಗಮಗ. ಹಳೆ ಆರ್ ಒನ್ ಫೈವ್ ಎಮ್ಮಿಗೂ ಹೊಸ ಆರ್ ಒನ್ ಫೈವ್ ಎಮ್ಮಿಗೂ ಏನಪ್ಪ ಡಿಫ್ರೆನ್ಸು ಅಂದರೆ, ಮೊದಲನೇದಾಗಿ ಕಲರ್ಫುಲ್ ಸ್ವಲ್ಪ ಚೇಂಜಸ್ ಆಗಿದೆ. ಸ್ಟಿಕ್ಕರಿಂಗ್ ಸ್ವಲ್ಪ ಇದರಲ್ಲಿ ಜಾಸ್ತಿ ಇದೆ, ಅದರಲ್ಲಿ ಸ್ವಲ್ಪ ಕಡಿಮೆ ಇದೆ. ಮತ್ತು ಎಲ್ಲ ಎಲ್ ಇ ಡಿ ಸೆಟಪ್ಪು. ಹಳೇದ್ರಲ್ಲಿ ಇಂಡಿಕೇಟರ್ಸ್ ಎಲ್ಲ ಹೆಲೋಜಿನ್ ಬರುತ್ತೆ. ಡಿಸ್ಪ್ಲೇನೂ ಅಷ್ಟೇ, ಪೂರ್ತಿ ಡಿಜಿಟಲ್ ಇಲ್ಲ. ಫ್ರಂಟಲ್ಲಿ ಎಲ್ಲ ಟೈರ್ ಸೈಜಿಂದ ಹಿಡಿದು ಬ್ರೇಕಿಂದ ಹಿಡಿದು ವೀಲು ಕಲ್ಲರಿಂದ ಹಿಡಿದು ಎಲ್ಲದೂ ಸೇಮು, ಅದೇ ಸಸ್ಪೆನ್ಷನ್ನು. ಸ್ಟಿಕ್ಕರಿಂಗ್ ಎಲ್ಲ ಸ್ವಲ್ಪ ಗ್ರಾಫಿಕ್ಸ್ ಸಖತ್ತಾಗಿ ಮಾಡಿದ್ದಾರೆ. ಎಲ್ ಇ ಡಿ ಇಂಡಿಕೇಟ್ರ್ ಬರುತ್ತೆ. ಬಟನ್ಸಲ್ಲೂ ಚೇಂಜಸ್ ಇದೆ. ಬಟನ್ಸಲ್ಲಿ ಏನೇನಪ್ಪ ಅಂದರೆ ನೋಡಿ, ಲೆಫ್ಟ್ ಸೈಡಲ್ಲೆಲ್ಲ ನಮ್ಮದ್ರಲ್ಲಿ ಹಿಂಗೆ ಅಪ್ಪು ಡೌನು ಇರೋದು ನಾರ್ಮಲ್ ಆಗಿರೋದು ಬರ್ತಿತ್ತು. ಬಟ್ ಇದರಲ್ಲಿ ತ್ರೀ ಬಟನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಇಂಡಿಕೇಟ್ರದ್ದು ಸೇಮ್ ಇದೆ, ಹಾರ್ನು ಸೇಮ್ ಇದೆ. ಡಿಸ್ಪ್ಲೇ ಪೂರ್ತಿಯಾಗಿ ಚೇಂಜ್ ಇದೆ, ತೋರಿಸ್ತೀನಿ. ಅದು ಬಿಟ್ಟರೆ ನೋಡಿ, ಟ್ಯಾಂಕ್ ಮೇಲೆ ಇದಕ್ಕೆ ಡಿಸೈನ್ ಕೊಟ್ಟಿದ್ದಾನೆ. ನಮಗೆ ಡಿಸೈನ್ ಇಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ. ಬಾಕಿದೆಲ್ಲ ಸೇಮ್ ಇದೆ. ಸೀಟು ಸೀಟ್ ಕವರ್ಸು ಎಲ್ಲ ಸೇಮು. ಬಟ್ ಹಿಂದ್ಗಡೆ ಅಷ್ಟು ನಮ್ಮದು ಸಿಲ್ವರ್ ಕಲರ್ ಇದೆ, ಸ್ಟಿಕ್ಕರ್ ಸೇಮು, ಬಟ್ ಇಲ್ಲಿ ಬ್ಲ್ಯಾಕ್ ಕೊಟ್ಟಿದ್ದಾನೆ. ಹಿಂದ್ಗಡೆ ಬಂದರೆ ಹಿಂದ್ಗಡೆ ಅಷ್ಟೇ ಹೆಲಜಿನ್ನು ಇಂಡಿಕೇಟ್ರ್ ಇದೆ ನಮ್ಮದು ಹಳೇದಕ್ಕೆ, ಇದಕ್ಕೆ ಎಲ್ ಇ ಡಿ ಇಂಡಿಕೇಟ್ರ್ ಕೊಟ್ಟಿದ್ದಾನೆ. ಟೈರ್ ಹಗ್ಗರಿಂದ ಬ್ರೇಕು ಎಲ್ಲ, ಸೈಲೆನ್ಸರ್ ಇದು ಅಷ್ಟೇ, ನಮ್ಮದು ಸಿಲ್ವರ್ ಇದೆ, ಇದು ಸಿಲ್ವರ ಇದೆ, ಸೇಮು. ಅದು ಬಿಟ್ಟರೆ ಮೇನ್ ಚೇಂಜಸ್ ಅಪ್ಪ ಅಂದರೆ ಇದರಲ್ಲಿ ಎಲ್ಲ ಎಲ್ ಇ ಡಿ ಸೆಟಪ್ಪು. ಮತ್ತು ಇಲ್ಲಿ ನೋಡಿ, ಸೈಲೆನ್ಸರಿಗೆ ಗಾರ್ಡ್ ಕೊಟ್ಟಿದ್ದಾನೆ ಇದರಲ್ಲಿ, ಒಳ್ಳೆ ಸಖತ್ತಾಗಿದೆ. ನಮ್ಮದ್ರಲ್ಲಿ ಸೈಲೆನ್ಸರ್ ಗಾರ್ಡ್ ಸಿಗೋದಿಲ್ಲ, ಇದರಲ್ಲಿ ಸೈಲೆನ್ಸರ್ ಗಾರ್ಡ್ ಕೊಟ್ಟಿದ್ದಾನೆ ಎಕ್ಸ್ಟ್ರಾ. ಇದೊಂದು ಎಕ್ಸ್ಟ್ರಾ ಫಿಟ್ಟಿಂಗು, ಅಂದರೆ ಮೇಜರಾಗಿ ಇದೊಂದು ಎಕ್ಸ್ಟ್ರಾ ಇದೆ. ಅದು ಬಿಟ್ಟರೆ ಎಲ್ಲ ಎಲ್ ಇ ಡಿ ಇರೋದ್ರಲ್ಲೇ ಚೇಂಜಸ್ ಮಾಡಿದ್ದಾನೆ, ಬಟ್ ಎಕ್ಸ್ಟ್ರಾ ಅಂತ ಇರೋದು ಇದೊಂದೇ. ಇದೊಂದು ಬಿಟ್ಟರೆ ಫ್ರಂಟ್ ಮಡ್ಗಾಡು ಅಷ್ಟೇ, ನಮ್ಮದು ಸಿಲ್ವರ್ ಕಲರ್ದು ಬರುತ್ತೆ, ಇದರಲ್ಲಿ ಬ್ಲ್ಯಾಕ್ ಬರುತ್ತೆ. ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ ಡಿಸ್ಪ್ಲೇ ಹಿಂಗಿದೆ, ಫುಲ್ ಜಗಮಗ ಡಿಸ್ಪ್ಲೇ. ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಅದರಲ್ಲಿ ಏನು ಸಿಗುತ್ತೆ ಅದೇ ಸಿಗುತ್ತೆ. ಬಟ್ ಕಲರ್ಸ್ ಎಲ್ಲ ಸ್ವಲ್ಪ ಚೇಂಜಸ್ ಇದೆ, ಡಿಜಿಟಲ್ ಇದೆ, ಇದೊಂಥರ ಚೆನ್ನಾಗಿದೆ. ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಕಲರ್ ಮಾಡಿ ಇದೆಲ್ಲ ವೈಟ್ ವೈಟ್ ಮಾಡಿದ್ದಾನೆ, ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬ್ಯಾಕ್ಗ್ರೌಂಡ್ ಬ್ಲೂ ಅಥವಾ ಯಾವುದಾದ್ರೂ ಮಾಡಿ, ಇಲ್ಲ ಇದನ್ನು ಬ್ಲೂ ಕೊಟ್ಟಿದ್ರೆ ಸಖತ್ತಾಗಿ ಕಾಣಿಸ್ತಿತ್ತು, ಈ ಸ್ವಲ್ಪ ಪ್ರೀಮಿಯಮ್ ಆಗಿರ್ತಿತ್ತು. ಈಗಿರೋದ್ರಲ್ಲ ಏನು ಸ್ವಲ್ಪ ಶೇಪ್ ಇದು ಮಾಡಿ ಕೊಟ್ಟಿದ್ದಾನಷ್ಟೇ. ಇದರಲ್ಲದೆ ಫ್ಯೂಲ್ ಇಂಡಿಕೇಟ್ರು, ಗೇರ್ ಪೊಸಿಷನ್ನು, ಮತ್ತು odometer, R P M meter, traction ಕಂಟ್ರೋಲ್ದು, ಮತ್ತು ಕ್ವಿಕ್ ಶಿಫ್ಟರ್ದು, ಮತ್ತು timing, odometer, trip trip one trip two ಸಿಗುತ್ತೆ. ಇದರಲ್ಲಿ ನೋಡಿ, ನಮ್ಮದ್ರಲ್ಲಾದರೆ ಈಗ ನೀವು ಟ್ರ್ಯಾಕ್ ಮೋಡಿಗೆ ಮತ್ತು ಇದಕ್ಕೆ ಹಾಕಬೇಕು ಅಂದರೆ ಸ್ವಲ್ಪ ಕಸರತ್ತು ಮಾಡಬೇಕು, ಸ್ವಲ್ಪ ಚೇಂಜಸ್ ಮಾಡಬೇಕು. ಅಂದರೆ ಇಲ್ಲಿ ಸೆಟ್ ಬಟನ್ ಅಂತ ಒಂದು ಕೊಟ್ಟಿರ್ತಾನೆ ಹಳೇದ್ರಲ್ಲಿ, ಆ ಸೆಟ್ ಬಟನಲ್ಲಿ ಸೆಟ್ ಮಾಡಿ ಚೇಂಜ್ ಮಾಡಬೇಕು. ಬಟ್ ಇದರಲ್ಲಿ ಸೈಡ್ ಲೆಫ್ಟ್ ಸೈಡ್ ಕೊಟ್ಟಿದ್ದಾನೆ. ಇದರಲ್ಲಿ ನೋಡಿ ಸೆಟ್ ಅಂತ ಇದೆ, ಇದಂತ ಎಸ್ ಸಿ ಎಲ್ ಅಂತ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಲಿ ನೋಡಿ ಟ್ರ್ಯಾಕ್ ಮೋಡಿಗೆ ಹೋಗುತ್ತೆ.
ಫಾಸ್ಟೆಸ್ಟ್ ಅಂತ ಬರ್ತದೆ ನೋಡಿ, ಲ್ಯಾಪ್ ಟೈಮಿಂಗು ಎಲ್ಲ ತೋರಿಸ್ತಾ ಇದೆ. ಅದೇ ಮತ್ತೊಂದು ಸರಿ ಅದನ್ನೇ ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ನಾರ್ಮಲ್ ಡಿಸ್ಪ್ಲೇ ಬಂತು. ಟ್ರ್ಯಾಕ್ ಮೋಡು, ನಾರ್ಮಲ್ ಮೋಡು ಇದರಲ್ಲಿ ಸಖತ್ ಕೊಟ್ಟಿದ್ದಾನೆ. ಇದರಲ್ಲಿ ಮತ್ತೆ ನೀವು ಕಿಲೋಮೀಟರ್ ಪರ್ ಲೀಟರು, ಎಷ್ಟು ಕಿಲೋಮೀಟ್ರ್ ಓಡಿದೆ, ಎಷ್ಟು ಕಿಲೋಮೀಟ್ರ್ ಮೈಲೇಜ್ ಬರ್ತಾಯಿದೆ ಎಲ್ಲ ನೋಡಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಬಟನ್ ಇದೆ ಅಲ್ಲ, ಈ ಮೇಲ್ಗಡೆ ಬಟನ್ ಪ್ರೆಸ್ ಮಾಡಿದ್ರೆ ನೋಡಿ ಚೇಂಜಸ್ ಆಗ್ತಾ ಹೋಗುತ್ತೆ. ನೋಡಿ average fuel, average speed, battery voltage, coolant temperature, ಅದರಲ್ಲೂ ಸೇಮ್ ಡೀಟೇಲ್ಸ್ ಇದೆ. ಬಟ್ ಬಟನ್ಸಲ್ಲಿ ಇವಾಗ ಚೇಂಜಸ್ ಮಾಡಿ ಚೆನ್ನಾಗಿ ಮಾಡಿದ್ದಾನೆ. ಬಟನ್ಸ್ ಎಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಕ್ವಾಲಿಟಿ ಇದ್ದರೆ ಚೆನ್ನಾಗಿತ್ತು. ಓಕೆ ಓಕೆ ಇದೆ, ಗಟ್ಟಿ ಇದೆ. ಕೆ ಟಿ ಎಮ್ಮು ಮತ್ತು ಟಿ ವಿ ಎಸ್ನವರಲ್ಲಿ ಸಖತ್ ಕೊಟ್ಟಿದ್ದಾರೆ. ಆ ಥರ ಡಿಸೈನ್ ಇರಬೇಕಿತ್ತು, ಇನ್ನೂ ಚೆಂದ ಕಾಣಿಸ್ತಿತ್ತು. ಅವ್ರದ್ದೆಲ್ಲ ಸ್ವಲ್ಪ ಪ್ರೀಮಿಯಮ್ ಇದೆ ಅದು ಬಟನ್ಸ್. ರೈಟ್ ಸೈಡಲ್ಲಿ ಬಂದರೆ ಅದೇ ಇಲ್ಲಿ ಒಂದು ಬಟನ್ ಇರುತ್ತೆ ಎಕ್ಸ್ಟ್ರಾ, ಅದನ್ನು ತೆಗೆದ್ಬಿಟ್ಟು ಲೆಫ್ಟ್ ಸೈಡಲ್ಲೇ ಎಲ್ಲ ಕೊಟ್ಬಿಟ್ಟಿದ್ದಾನೆ. ಇಷ್ಟು ಬಿಟ್ಟರೆ ಗಾಡೀಲಿ ಮತ್ತೇನು ಚೇಂಜಸ್ ಇಲ್ಲ, ಎಲ್ಲ ಮುಂಚೆ ಹೆಂಗಿತ್ತು ಹಂಗೆ ಇಂಜಿನಿಂದ ಹಿಡಿದು ಪ್ರತಿಯೊಂದು ಎಲ್ಲ ಸೇಮ್ ಇದೆ. ಬಟ್ ಅದೇ ಎಲ್ಲ ಎಲ್ ಇ ಡಿ ಮಾಡಿದ್ದಾನೆ, ಮತ್ತು ಸ್ವಲ್ಪ stickering change, colour scheme change, ಸೈಲೆನ್ಸರಿಗೆ ಒಂದು ಗಾರ್ಡ್ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಅಷ್ಟೇ. ಇಷ್ಟೇ ನೋಡಿ ಇದರಲ್ಲಿ ಚೇಂಜಸ್ ಇರೋದು. ನೋಡ್ಲಿಕ್ಕೆ ಮಾತ್ರ ಸೈಗ ಕಾಣಿಸುತ್ತೆ ಇವಾಗ ಗಾಡಿ ಫುಲ್ಲು. ನೋಡ್ರಿ ಹೆಂಗೆ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.